ಕಲಬುರಗಿ ಜಿಲ್ಲೆ ಮತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಮಹಾಜನತೆಗೆ ಮಾಲಿಕಯ್ಯ ಗುತ್ತೇದಾರ ನಮಸ್ಕಾರಗಳು. ರಾಜಕಾರಣದಲ್ಲಿ ಅನೇಕ ಪಕ್ಷಗಳು ನಮ್ಮ ಜೊತೆಗೆ ನಡ್ಕೊಂಡಂಥ ರೀತಿ, ನಮಗೆ ಆದಂಥ ಅನ್ಯಾಯ, 40 ವರ್ಷ ಈ ರಾಜ್ಯದಲ್ಲಿ ರಾಜಕಾರಣಿಯಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಈ ರಾಜಕಾರಣದಲ್ಲಿ ಒಂದು ಸೇವೆಯನ್ನು ಮಾಡ್ಕೊಳ್ತಾ ಬಂದಿದ್ದೇನೆ. ಇತ್ತೀಚಿನ ಕೆಲವೊಂದು ನಿರ್ಣಯ ನನಗೆ ಭಾಳ ಆಘಾತವನ್ನು ಉಂಟು ಮಾಡಿದೆ. ಮುಂದೆ ನಾನು ಈ ಒಂದು ನೋವನ್ನು ನನ್ನ ಹಿತೈಷಿಗಳು, ನನ್ನ ಅಭಿಮಾನಿಗಳ ಜೊತೆಗೆ ಹಂಚಿಕೊಂಡು ಮುಂದೆ ಹೆಜ್ಜೆ ಇಡ್ತಕ್ಕಂಥದ್ದು ನನಗೆ ಭಾಳ ಅವಶ್ಯಕತೆ ಇದೆ. ದಯವಿಟ್ಟು ದಿನಾಂಕ 16ನೇ ತಾರೀಕು 11 ಗಂಟೆಗೆ ಬೆಣ್ಣೂರವರ ಶರಣಬಸವೇಶ್ವರ ಕನ್ವೆನ್ಷನ್ ಹಾಲ್, ಬೋಸ್ಗಾ ರಸ್ತೆಯಲ್ಲಿರ್ತಕ್ಕಂಥ ಕಲ್ಯಾಣ ಮಂಟಪಕ್ಕೆ 11 ಗಂಟೆಗೆ ತಾವೆಲ್ಲ ಸರಿಯಾಗಿ ಹಾಜರಿದ್ದು ತಮ್ಮ ಮಾರ್ಗದರ್ಶನ ನಂಗೆ ಕೊಡಬೇಕು. ನಿಮ್ಮ ಮಾರ್ಗದರ್ಶನವೇ ನನಗೆ ಶ್ರೀರಕ್ಷೆ. ನಿಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆ ನನ್ನ ಮುಂದಿನ ರಾಜಕೀಯ ನಡೆಗಳನ್ನು ತೆಗೆದುಕೊಳ್ತಕ್ಕಂಥ ಒಂದು ತೀರ್ಮಾನಕ್ಕೆ ತಾವೆಲ್ಲ ನನಗೆ ಮಾರ್ಗದರ್ಶನ ಕೊಡಬೇಕು, ಸಹಕಾರ ಕೊಡಬೇಕು. ದಯವಿಟ್ಟು ತಾವು ಆ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಸಲಹೆಗಳನ್ನು ಕೊಡಬೇಕು ಅನ್ನುವಂಥ ಕಳಕಳಿ ವಿನಂತಿಯನ್ನು ಎಲ್ಲ ನನ್ನ ಅಭಿಮಾನಿಗಳು, ಹಿತೈಷಿಗಳು ಎಲ್ಲರಲ್ಲೂ ನಾನು ಸವಿಯಾಗಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ತಾವೆಲ್ಲ ತಪ್ಪದೇ ಆ ಒಂದು ಕಾರ್ಯಕ್ರಮಕ್ಕೆ ಮಂಗಳವಾರ ದಿವಸ 11 ಗಂಟೆಗೆ ತಾವೆಲ್ಲ ಹಾಜರಿದ್ದು ತಮ್ಮ ಸಲಹೆ ಸಹಕಾರವನ್ನು ಕೊಟ್ಟಾಗ ನಿಮ್ಮ ಸಲಹೆ ಸಹಕಾರಗಳನ್ನೇ ನಾನು ಶ್ರೀರಕ್ಷೆಯಾಗಿ ಸ್ವೀಕಾರ ಮಾಡಿ ನಮ್ಮ ಮುಂದಿನ ಹೆಜ್ಜೆಯನ್ನು ನಾವು ನೀವು ಇಡೋಣ. ಎಲ್ಲರಿಗೂ ನಮಸ್ಕಾರ.